ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ಪಾಂಡವರ ಕಡೆಯಲ್ಲಿರುವ ರಥಾತಿರಥರು ಯಾರು ಎಂಬುದನ್ನು ತಿಳಿಸಿದುದು ಎಂಬ ನೂರ ಎಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜಕುಮಾರ, ಪಾಂಚಾಲ ಪುತ್ರನಾದ ಶಿಖಂಡಿಯು ಕೂಡ ರಥಿಕಾಗ್ರಣಿ ಎಂದೇ ನನ್ನ ಅಭಿಪ್ರಾಯವು. ಪೂರ್ವದಲ್ಲಿ ತಾನು ನಪುಂಸಕನಾಗಿದ್ದ ಅಪಪ್ರಥೆಯನ್ನು ನೀಗಿಸಿ ತನ್ನ ಕೀರ್ತಿಯನ್ನು ಪ್ರಕಾಶಗೊಳಿಸುವುದಕ್ಕಾಗಿ ಅವನು ನಿನ್ನ ಸೈನ್ಯಗಳ ಮೇಲೆ ಬಿದ್ದು ಯುದ್ಧದಲ್ಲಿ ಬಹಳ ಪರಾಕ್ರಮವನ್ನು ತೋರಿಸುವನು. ಇವನ ಕೈಕೆಳಗೆ ಪಾಂಚಾಲರ ಮತ್ತು ಪ್ರಭದ್ರಕರ ರಥ ಸೈನ್ಯಗಳು ಬಹಳವಾಗಿರುವವು. ಆ ರಥ ಸಮೂಹದೊಡನೆ ಇವನು ಪ್ರಬಲ ಕಾರ್ಯಗಳನ್ನು ಮಾಡುವನು. ಆಗ ಪಾಂಡವರ ಸೈನ್ಯಗಳಿಗೆಲ್ಲ ಮುಖ್ಯ ಸೇನಾಪತಿಯಾಗಿ ನಿಯಮಿಸಲ್ಪಟ್ಟಿರುವ ಈಗ ಪಾಂಡವರ ಸೈನ್ಯಗಳಿಗೆಲ್ಲ ಮುಖ್ಯ ಸೇನಾಪತಿಯಾಗಿ ನಿಯಮಿಸಲ್ಪಟ್ಟಿರುವ ದುಷ್ಟ ದೃಷ್ಟದ್ಯುಮ್ನನು ಅತಿರಥರಲ್ಲಿ ಒಬ್ಬನು. ಇವನು ದ್ರೋಣಾಚಾರ್ಯನ ಶಿಷ್ಯನು, ಮಹಾವೀರನು. ಅವ ಇವನು ಯುದ್ಧದಲ್ಲಿ ಅನೇಕ ಶತ್ರು ಸೈನ್ಯಗಳನ್ನು ಸಂಹರಿಸುವನು. ಇವನ ರಥಸೈನ್ಯವು ಬಹಳ ಪ್ರಬಲವಾದುದೆಂದು ಯುದ್ಧದಲ್ಲಿ ಅನುಭವವುಳ್ಳವರು ಹೇಳುವರು. ಕೋಪಗೊಂಡ ಕಾಲರುದ್ರನಂತೆ ಇವನು ಶತ್ರುಗಳ ಮೇಲೆ ಬೀಳುವನು. ಇವನ ಸೈನ್ಯವು ಆ ಸಮುದ್ರದಂತೆ ಅಪಾರವಾದುದೆಂದು ದೇವ ಸೈನ್ಯಕ್ಕೆ ಸಾಟಿಯೆಂದು ಯುದ್ಧ ನಿಪುಣರು ಹೇಳುವರು. ದೃಷ್ಟದ್ಯುಮ್ನನ ಮಗನಾದ ಕ್ಷತ್ರಧರ್ಮನೆಂಬುವನು ವೀರನಾಗಿದ್ದರು ಅವನು ಇನ್ನೂ ಬಾಲನು, ಅಷ್ಟು ಯುದ್ಧ ಶಿಕ್ಷೆ ಇಲ್ಲದವನು. ಆದುದರಿಂದ ಅವನು ಅರ್ಧರಥನೆಂದು ನನ್ನ ಅಭಿಪ್ರಾಯವು. ಶಿಶುಪಾಲ ಪುತ್ರನು ಚೇದಿರಾಜನು ಆದ ದೃಷ್ಟಕೇತುವು ಮಹಾರಥರಲ್ಲಿ ಸೇರಿದವನು, ಮಹಾಧನುರ್ಧಾರಿ, ಪಾಂಡವರ ಬಂಧು. ಇವನು ತನ್ನ ಮಗನೊಡನೆ ಸೇರಿ ಮಹಾರಥರಿಗೂ ಅಸಾಧ್ಯವಾದ ಕಾರ್ಯಗಳನ್ನು ನಡೆಸುವನು. ಆಮೇಲೆ ಪಾಂಡವರ ಕಡೆಯಲ್ಲಿರುವ ಕ್ಷತ್ರಿಯ ದೇವನೆಂಬುವನು ರಥಿಕರಲ್ಲಿ ಮೇಲೆನಿಸಿದವನು. ಅವನು ಕ್ಷತ್ರಿಯ ಧರ್ಮವನ್ನು ದೃಢವಾಗಿ ಹಿಡಿದವನು, ಶತ್ರುಪುರಗಳನ್ನು ಅನೇಕವಾಗಿ ಜಯಿಸಿದವನು. ದುರ್ಯೋಧನ, ಇವರು ಹೊರತು ಪಾಂಚಾಲರಲ್ಲಿ ಜಯಂತ, ಅಮಿತೌಜಸ್ಸು, ಸತ್ಯಜಿತ್ ಇವರೆಲ್ಲರೂ ಮಹಾರಥ ವರ್ಗಕ್ಕೆ ಸೇರಿದವರು, ಮಹಾಬಲವುಳ್ಳವರು. ಕೋಪಗೊಂಡ ಮದದಾನೆಯಂತೆ ಮೇಲೆ ಬಿದ್ದು ಹೋರಾಡುವರು. ಅಜನೆಂದು ಭೋಜನೆಂದು ಹೆಸರುಗೊಂಡ ರಾಜರಿಬ್ಬರು ಮಹಾರಥರು. ಪಾಂಡವರಿಗಾಗಿ ತಮ್ಮ ಶಕ್ತಿ ಮೀರಿ ಪರಾಕ್ರಮವನ್ನು ತೋರಿಸುವರು. ಹಾಗೆಯೇ ಐದು ಮಂದಿ ಕೇಕಯರ ಸಹೋದರರು ಉತ್ತಮ ರಥಿಕರಲ್ಲಿ ಸೇರಿದವರು. ರಕ್ತ ಧ್ವಜವುಳ್ಳ ಆ ಐದು ಮಂದಿಯು ದೃಢ ಪರಾಕ್ರಮವುಳ್ಳವರು. ಕೌಶಿಕ, ಸುಕುಮಾರ, ನೀಲ, ಸೂರ್ಯದತ್ತ, ಶಂಖ, ಮದಿರಾಶ್ವರೆಂದು ಹೆಸರುಗೊಂಡವರೆಲ್ಲರೂ ರಥಿಕೋತ್ತಮರೇ. ಅವರೆಲ್ಲರೂ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಬಲ್ಲವರು, ಯುದ್ಧ ಲಕ್ಷಣಗಳನ್ನು ತಿಳಿದವರು, ಮಹಾಬಲಶಾಲಿಗಳು. ಆ ಪಾಂಡವರಲ್ಲಿ ವಾರ್ಧಕ್ಷೇಮಿ, ಈತ ವೃದ್ಧಕ್ಷೇಮನೆಂಬ ಪಾಂಚಾಲರಾಜನ ಮಗನು.
ಪಾಂಡ್ ಪಾಂಡವರಲ್ಲಿ ವಾರ್ಧಕ್ಷೇಮಿ ಎಂಬುವನು ಮಹಾರಥನು. ಚಿತ್ರಾಯುಧನೆಂಬ ರಾಜನು ರಥಿಕರಲ್ಲಿ ಮೇಲಾದವನು. ಅವನು ಅರ್ಜುನನಿಗೆ ಪರಮ ಭಕ್ತನು, ಯುದ್ಧರಂಗಕ್ಕೆ ಭೂಷಣದಂತಿರುವನು. ಚೇಕಿತಾನ ಮತ್ತು ಸತ್ಯಧೃತಿ ಎಂಬುವರಿಬ್ಬರು ಮಹಾರಥರು. ವ್ಯಾಘ್ರದತ್ತ, ಚಂದ್ರಸೇನರೆಂಬುವರು ಆ ಕಡೆಯಲ್ಲಿ ರಥಿಕಾಗ್ರಣಿಗಳು. ಕ್ರೋಧಹಂತೃವೆಂಬ ನಾಮಾಂತರವುಳ್ಳ ಸೇನಾ ಬಿಂದುವು ರಥಿಕರಲ್ಲಿ ಮೇಲಾದವನು. ಅವನನ್ನು ಭೀಮನಿಗೆ ಅಥವಾ ಕೃಷ್ಣನಿಗೆ ಹೋಲಿಸಬಹುದು. ಅವನು ನಿನ್ನ ಸೈನ್ಯಗಳೊಡನೆ ಬಹಳ ಪರಾಕ್ರಮದಿಂದ ಹೋರಾಡುವವನು. ನೀನು ನನ್ನಲ್ಲಿಯೂ ದ್ರೋಣನಲ್ಲಿಯೂ ಯಾವ ಅಭಿಪ್ರಾಯವನ್ನು ಇಟ್ಟಿರುವೆಯೋ ಯುದ್ಧದಲ್ಲಿ ಅವನು ಅಂತಹ ಪ್ರಶಂಸೆಗೆ ಪಾತ್ರನಾದವನೇ. ಆ ಕಡೆಯಲ್ಲಿ ಕಾಶ್ಯನೆಂಬುವನು ಅಸ್ತ್ರ ಪ್ರಯೋಗದಲ್ಲಿ ಎಣೆಯಿಲ್ಲದ ಹಸ್ತವೇಗವುಳ್ಳವನು. ಅವನು ಒಬ್ಬ ರಥಿಕನಿಗೆ ಸಮಾನನೆಂದೇ ನನ್ನ ಅಭಿಪ್ರಾಯವು. ಅದರಿಂದಾಚೆಗೆ ದ್ರುಪದನ ಮಗನಾದ ಸತ್ಯಜಿತ್ ಎಂಬುವನು ಆ ಕಡೆಯಲ್ಲಿ ಅಸಾಧಾರಣ ಪರಾಕ್ರಮವುಳ್ಳವನು. ಇನ್ನು ತರುಣನು. ಅವನೊಬ್ಬನೇ ಎಂಟು ಮಂದಿ ರಥಿಕರಿಗೆ ಸಮಾನನು. ವಾಸ್ತವದಲ್ಲಿ ಅವನು ದೃಷ್ಟದ್ಯುಮ್ನನಿಗೆ ಸಮಾನನಾದ ಅತಿರಥನೆಂದೇ ಹೇಳಬಹುದು. ಪಾಂಡವರ ಕೀರ್ತಿಗಾಗಿ ಅವನು ಮಹತ್ತಾದ ಕಾರ್ಯಗಳನ್ನು ಮಾಡುವನು. ಆಮೇಲೆ ಮಹಾವೀರ್ಯವುಳ್ಳ ಪಾಂಡ್ಯರಾಜನು ಪಾಂಡವರಲ್ಲಿ ವಿಶೇಷ ಪ್ರೇಮವುಳ್ಳವನು. ಇದು ಹೊರತು ಆ ಪಾಂಡವರ ಕಡೆಯಲ್ಲಿ ಶ್ರೇಣಿಮಂತನೆಂದು ವಸುದಾನನೆಂದು ಹೆಸರುಗೊಂಡ ಇಬ್ಬರು ಅತಿರಥರಿರುವರು. ಇಬ್ಬರು ಶತ್ರುಪುರಗಳನ್ನು ಜಯಿಸತಕ್ಕ ಸಾಮರ್ಥ್ಯವುಳ್ಳವರು ಎಂದನು. ಇದು ನೂರ ಎಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.